Hi guys, welcome back to my channel. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಬಂದ್ಬಿಟ್ಟು ತುಂಬಾ ಜನ ಕಮೆಂಟ್ ಮಾಡಿದ್ರಿ, ನಾನು ಮಾಡಿರುವಂತಹ ಇದು ಖುಷ್ಬು ಅವರ ಕ್ಯಾರೆಟ್ ಮತ್ತೆ ಬೀಟ್ರೂಟ್ ಆಯಿಲ್ ಏನಿದೆ ಟ್ರೆಂಡಿಂಗ್ ಅಲ್ಲಿರೋ ಆಯಿಲ್, ಸೊ ಅದನ್ನ ಮಕ್ಕಳಿಗೂ ಯೂಸ್ ಮಾಡ್ಬೋದಾ ಅಂತ ತುಂಬಾ ಜನ ಕೇಳಿದ್ದಾರೆ. ಸೊ ಹಾಗಾಗಿ ಅದರ ಬಗ್ಗೆ ಇವತ್ತು ಇನ್ಫಾರ್ಮೇಶನ್ ಅನ್ನ ಕೊಡ್ತಾ ಇದ್ರೆ. ಅದರ ಜೊತೆಗೆ ನಾನು 20 ಡೇಸ್ ಮೇಲೆ ಆಯ್ತು ನಾನು ಮಾಡಿ, 1 ಮಂತ್ ಆಗ್ತಾ ಬಂತು ಅಂತ ಹೇಳ್ಬಹುದು. ಯೂಸ್ ಮಾಡ್ತಾ ಇದ್ದೀನಿ ಡೈಲಿ, ಒಂದ್ ದಿವಸ ಬಿಡದೇನು. ನೈಟ್ ಟೈಮಲ್ಲಿ ನಾನು ಊಟ ಎಲ್ಲ ಆದ್ಮೇಲೆ ಚೆನ್ನಾಗಿ ಮುಖವನ್ನು ಒಂದ್ಸಲ ವಾಶ್ ಮಾಡಿ ಚೆನ್ನಾಗಿ ಅಪ್ಲೈ ಮಾಡಿಬಿಟ್ಟು ಮಸಾಜ್ ಮಾಡಿ ನೈಟ್ ಮಲಗ್ಬಿಟ್ಟು ಹಾಗೆ ಮಾರ್ನಿಂಗ್ ಎದ್ದು ಚೆನ್ನಾಗಿ ವಾಶ್ ಮಾಡಿಬಿಡ್ತೀನಿ ಫೇಸನ್ನ. ಸೊ 20 ಡೇಸ್ ಮೇಲಿಂದ ಯೂಸ್ ಮಾಡ್ತಾ ಇದ್ದೀನಿ. ನನಗೆ ಹೇಗೆ ರಿಸಲ್ಟ್ ಬಂದಿದೆ, ಅದರಿಂದ ವರ್ಕ್ ಆಗಿದೆಯಾ ಅಥವಾ ಇಲ್ಲ ಅಂತ ನಾನು ನಿಮಗೆ ನಿಜ ಏನಿದೆ ಅದನ್ನ ನಾನು ಇವತ್ತು ಹೇಳ್ತೀನಿ. I hope ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗ್ಬೋದು ಅನ್ಕೊಂತೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ ನನ್ನ ವಿಡಿಯೋಗೆ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ಯಾರಾದ್ರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಇನ್ನು ಏನಾದ್ರೂ ಹೆಚ್ಚು ನಿಮ್ಗೆ ನಿಮ್ಮ ಫೇಸ್ ಬಗ್ಗೆ ಕೆಲವೊಂದು ಕ್ರೀಮ್ಗಳ ಬಗ್ಗೆ ವಿಡಿಯೋಸ್ ಬೇಕಾದ್ರೆ ಕಮೆಂಟ್ ಮೂಲಕ ತಿಳಿಸಿ ನನಗೆ. ಓಕೆ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಗೆ ನಾನು ನೋಡಿ ಒಂದು ಇದರಲ್ಲಿ ಮಾಡಿಟ್ಟಿದ್ದೀನಿ. ಇಲ್ಲಿ ನೋಡಿ, ಇಷ್ಟು ಖಾಲಿಯಾಗಿದೆ. ಇದು ಫುಲ್ ಮಾಡಿಟ್ಟಿದ್ದೀನಿ ನಾನು, ಸುಮಾರು ಖಾಲಿಯಾಗಿದೆ. ಇದೇನೆ ಸುಮಾರು ಒಂದು 2 ಮಂತ್ ಮೇಲೆ ಬರ್ತದಂತ. ಇದರಲ್ಲಿ ನಾನು ಮತ್ತೆ ನನ್ನ ಮಗಳಿಗೆ ಇಬ್ಬರಿಗೂ ಅಪ್ಲೈ ಮಾಡ್ತಾ ಇದ್ದೀನಿ. ಒಂದೊಂದ್ಸಲ ಅವಳಿಗೆ ಸ್ವಲ್ಪ ಆಯಿಲ್ ಹೆಚ್ಚಿದ್ರೆ ಸ್ವಲ್ಪ ಇರಿಟೇಷನ್ ಅಂತ ಅವಳು ಕೆಲವೊಂದ್ಸಲ ಬೇಡ ಬೇಡ ಅಂತಾಳೆ. ಹಾಗೆ ಅವಳಿಗೆ ಡೈಲಿ ಒಂದ್ ಮಕ್ಳ ಹಾಗೆ ಅಲ್ವಾ, ಒಂದ್ 2 ದಿವಸ ಇಂಟ್ರೆಸ್ಟ್ ಇರ್ತದೆ ಅವರಿಗೆ, ಮತ್ತೆ ಇನ್ನೊಂದ್ 2 ದಿವಸ ಇಂಟ್ರೆಸ್ಟ್ ಇರಲ್ಲ. ಹಾಗೆ ಮಕ್ಕಳಿಗೂ ಕೂಡ ಇದು ಅಪ್ಲೈ ಮಾಡ್ಬೋದು ಆಯ್ತಾ. ಫಸ್ಟ್ ನಾನು ಇದೇ ಕ್ವಶನ್ಗೆ ಆನ್ಸರ್ ಮಾಡ್ತೀನಿ. ನೀವು ಮಕ್ಕಳಿಗೂ ಕೂಡ ಅಪ್ಲೈ ಮಾಡ್ಬೋದು. ಇದ್ರಲ್ಲಿ ಏನಿಲ್ಲ, ಕೋಕೋನಟ್ ಆಯಿಲ್, ಬೀಟ್ರೂಟ್, ಹಾಗೆ ಕ್ಯಾರೆಟ್. ಇದು ಏನು ಸೈಡ್ ಎಫೆಕ್ಟ್ ಅಂತೂ ಇಲ್ಲ. ಮಕ್ಕಳಿಗೆ ನೀವು ಆರಾಮಾಗಿ ಅಪ್ಲೈ ಮಾಡ್ಬೋದು. ಮಕ್ಕಳ ಸ್ಕಿನ್ ಕೂಡ ಬ್ರೈಟ್ ಆಗುತ್ತೆ. ಎಲ್ಲಾದ್ರೂ ಬ್ಲ್ಯಾಕಿಶ್ ಆಗಿ ಅಂದ್ರೆ ಮಕ್ಕಳು ಹೊರಗಡೆ ಎಲ್ಲ ಸ್ವಲ್ಪ ಆಟ ಆಡ್ತಾರೆ, ಸನ್ ಟ್ಯಾನ್ ಆಗಿರುತ್ತೆ, ಅದಕ್ಕೆಲ್ಲ ನೀವು ಇದನ್ನ ಯೂಸ್ ಮಾಡ್ಕೋಬಹುದು. ಹಾಗೆ ನಾನು 20 ಡೇಸ್ ಇಂದ ಯೂಸ್ ಮಾಡ್ತಿದ್ದೆ. ನಂಗೆ ಏನು ರಿಸಲ್ಟ್ ಸಿಕ್ಕಿತಂದ್ರೆ, ನನಗೆ ತುಂಬಾ ನಾವು ಮೊಬೈಲ್ ನೋಡೋದ್ರಿಂದ ಸ್ವಲ್ಪ ಕಣ್ಣತ್ರ ಡಾರ್ಕ್ ಸರ್ಕಲ್ ಆಗಿ ಇಲ್ಲೆಲ್ಲ ಸ್ವಲ್ಪ ರಿಂಕಲ್ಸ್ ತರ ಆದಾಗೆ ಅನ್ನಿಸ್ತಾ ಇತ್ತು ಕಣ್ಣತ್ರ. ನಿಜವಾಗ್ಲೂ ಅದೆಲ್ಲ ಕಮ್ಮಿ ಆಗಿದೆ. ಸ್ಕಿನ್ ಸ್ವಲ್ಪ ಬ್ರೈಟ್ ಆಗಿದೆ. ಹಾಗೆ ಮುಖದಲ್ಲಿನೋ ರಿಂಕಲ್ಸ್ ಮತ್ತೆ ಸ್ಮೂತ್ನೆಸ್ ಇದೆಲ್ಲ ಜಾಸ್ತಿ ಆಗಿದೆ. ನಿಜವಾಗ್ಲೂ ಇದು ವರ್ಕ್ ಆಗುತ್ತೆ, ಸುಳ್ಳು ಹೇಳಲ್ಲ. ಇದು ನನ್ಗೇನೆ ಅಂದ್ರೆ ಇಲ್ಲೆಲ್ಲ ಸ್ವಲ್ಪ ಡಾರ್ಕ್ ಸರ್ಕಲ್ ತರ ಆಗಿತ್ತು, ಮತ್ತೆ ಇಲ್ಲಿ ರಿಂಕಲ್ಸ್ ತರ ಆಗಿತ್ತು ನನಗೆ. ಸೊ ನಿಜವಾಗ್ಲೂ ನನಗೆ ವರ್ಕ್ ಆಗಿದೆ. ಇದು 20 ಡೇಸ್ ಯೂಸ್ ಮಾಡಿನೇ ಸ್ವಲ್ಪ ವರ್ಕ್ ಆಗಿದೆ. ಅಂದ್ರೆ ನೀವು ಆರಾಮಾಗಿ ಇದನ್ನ ಯೂಸ್ ಮಾಡ್ಕೋಬಹುದು. ನಿಮ್ಮ ಸ್ಕಿನ್ ಮೇಲೆ ಏನೇ ಪ್ರಾಬ್ಲಮ್ಸ್ ಇದೆ ಇದನ್ನೆಲ್ಲ ಕಮ್ಮಿ ಮಾಡ್ಕೋಬಹುದು. ಹಾಗೆ ನಿಮ್ಮ ಮುಖದಲ್ಲಿರುವಂತಹ ಡಾರ್ಕ್ನೆಸ್ ಇದನ್ನೆಲ್ಲ ಕಮ್ಮಿ ಮಾಡ್ಕೋಬಹುದು. ನಾನು ಬೀಟ್ರೂಟ್, ಕ್ಯಾರೆಟ್ ಮತ್ತೆ ತೆಂಗಿನೆಣ್ಣೆ ಪ್ಯೂರ್ ಆಗಿರುವಂತದ್ದು ಅಷ್ಟೇ ಹಾಕಿದ್ದು. ನೆಕ್ಸ್ಟ್ ಟೈಮ್ ನಾನು ಮಾಡುವಾಗ ಆಲಿವ್ ಆಯಿಲ್ ಹಾಗೆ ಆಲ್ಮಂಡ್ ಆಯಿಲ್ ಮತ್ತೆ ಇದು ಆರೆಂಜ್ ಸಿಪ್ಪೆ ಎಲ್ಲ ಹಾಕಿ ನೆಕ್ಸ್ಟ್ ಟೈಮ್ ಮಾಡ್ತೀನಿ. ನೀವು ಬೇಕಾದ್ರೆ ಮಾಡುವಾಗ ಅದನ್ನೆಲ್ಲ ಹಾಕಿ ಆಮೇಲೆ ಸ್ವಲ್ಪ ಒಂದು ಎರಡು ಲಾಸ್ಟಲ್ಲಿ ವಿಟಮಿನ್ ಇ ಕ್ಯಾಪ್ಸುಲ್ ಕೂಡ ಹಾಕಿ ಇನ್ನೂ ಸ್ವಲ್ಪ ಚೆನ್ನಾಗಿ ಮುಖ ಗ್ಲೋ ಬರೋದಕ್ಕೆ ಅಥವಾ ಬ್ರೈಟ್ನೆಸ್ ಆಗಕ್ಕೆ, ನಿಮ್ಮ ಮುಖದಲ್ಲಿರುವ ರಿಂಕಲ್ಸ್ ಎಲ್ಲ ಹೋಗ್ಲಿಕ್ಕೆ, ಹಾಗೆ ಡಾರ್ಕ್ ಸರ್ಕಲ್ ಎಲ್ಲ ಕಮ್ಮಿ ಆಗಿ ನಿಮ್ಮ ಮುಖ ಒಂದ್ ಸ್ವಲ್ಪ ಬ್ರೈಟ್ ಆಗಿ ಕಾಣೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಇದರಲ್ಲಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ ಆಯ್ತಾ, ನೀವು ಆರಾಮಾಗಿ ಯೂಸ್ ಮಾಡ್ಬೋದು. 20 ಡೇಸಿಗೆ ಇಷ್ಟು ಒಳ್ಳೆ ರಿಂಕಲ್ಸಿಗೆಲ್ಲ ರಿಸಲ್ಟ್ ಕೊಟ್ಟಿದೆ ಅಂತ ಹೇಳಿದ್ರೆ ನೀವೊಂದು 2 ಮಂತ್ 3 ಮಂತ್ ಎಲ್ಲ ಇದನ್ನ ಕಂಟಿನ್ಯೂ ಮಾಡಿದ್ರಿ ಅಂದ್ರೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಮತ್ತೆ ನಿಮ್ಗೆ ಡ್ರೈ ಸ್ಕಿನ್ ಇದೆ, ಸ್ಕಿನ್ ಯಾವಾಗ್ಲೂ ಡ್ರೈ ಆಗಿ ಕಾಣಿಸುತ್ತೆ ಅನ್ನೋರು ಪಕ್ಕಾ ಇದನ್ನ ಯೂಸ್ ಮಾಡ್ಬೋದು. ಹಾಗೆ ಆಯಿಲಿ ಸ್ಕಿನ್ ಅವರು ಯೂಸ್ ಮಾಡ್ಬೋದು, ಬಟ್ ನೈಟ್ ಟೈಮಲ್ಲೆಲ್ಲ ಯೂಸ್ ಮಾಡಕ್ ಹೋಗ್ಬೇಡಿ. ಬಟ್ ಡೇ ಟೈಮಲ್ಲಿ ಯೂಸ್ ಮಾಡಿ ಒಂದು 10 ಮಿನಿಟ್ಸ್ ಎಲ್ಲ ಯೂಸ್ ಮಾಡಿಬಿಟ್ಟು ಮಸಾಜ್ ಮಾಡಿ ಆಮೇಲೆ ವಾಶ್ ಮಾಡ್ಕೋಬೇಡಿ. ಯಾಕಂದ್ರೆ ನೀವು ಪದೇ ಪದೇ ಜಾಸ್ತಿ ಟೈಮ್ ಇದನ್ನ ಯೂಸ್ ಮಾಡೋದ್ರಿಂದ ನಿಮ್ಗೆ ಇನ್ನೂ ಪಿಂಪಲ್ಸ್ ಸಮಸ್ಯೆ ಜಾಸ್ತಿ ಆಗ್ಬೋದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಾರ್ಮಲ್ ಸ್ಕಿನ್, ಡ್ರೈ ಸ್ಕಿನ್ ಅವರು ಆರಾಮಾಗಿ ಯೂಸ್ ಮಾಡ್ಕೋಬಹುದು. ಡ್ರೈನೆಸ್ನ ಕಮ್ಮಿ ಮಾಡುತ್ತೆ. ಹಾಗೆ ನೀವು ಯಾವುದೇ ಒಂದು ಮಾಯಶ್ಚರೈಸರ್ ಅಪ್ಲೈ ಮಾಡ್ಬೇಕಂತ ಇಲ್ಲ. ಹಾಗೆ ಇದೇ ಒಳ್ಳೆ ಮಾಯಶ್ಚರೈಸರ್ ಆಗಿ ಕೆಲಸ ಮಾಡುತ್ತೆ. ತೆಂಗಿನೆಣ್ಣೆ ನಮ್ಮ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಹಾಗೆ ಕ್ಯಾರೆಟ್ ಮತ್ತೆ ಬೀಟ್ರೋಟ್ ಕೂಡ. ಇದರ ಜೊತೆ ನೀವು ಸ್ವಲ್ಪ ಸ್ಕಿನ್ ಗ್ಲೋ ಮಾಡುವಂತಹ ಜ್ಯೂಸ್ ಮಾಡಿ ಮನೆಯಲ್ಲಿ ಕುಡಿಬೇಕಾಗತ್ತೆ. ಕ್ಯಾರೆಟ್, ಬೀಟ್ರೋಟ್ ಅಂಡ್ ನೆಲ್ಲಿಕಾಯಿ ಜ್ಯೂಸು ಇದು ಮಿಕ್ಸ್ ಮಾಡಿ ಕೂಡ ಮಾಡಿ ಕುಡಿಬಹುದು. ಹಾಗೆ ನೀವು ಸಪ್ರೇಟ್ ಬೇಕಾದ್ರೂ ಮಾಡಿ ಕುಡಿಬಹುದು. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ಈ ಜ್ಯೂಸ್ ಮಾಡಿ ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ಇದೆಲ್ಲ ಕೆಲವೊಂದು ಸ್ಟೆಪ್ಸ್ನ ನೀವು ಫಾಲೋ ಮಾಡೋದ್ರಿಂದ ಈ ಆಯಿಲ್ ಜೊತೆ ನಿಮ್ಮ ಸ್ಕಿನ್ ಗ್ಲೋ ಬರೋದಕ್ಕೆ ತುಂಬಾನೇ ಹೆಲ್ಪ್ ಆಗುತ್ತೆ. ನನಗಂತೂ 100% ಇದು ವರ್ಕ್ ಆಗಿದೆ, ಎಲ್ಲರಿಗೂ ವರ್ಕ್ ಆಗುತ್ತೆ. ಯಾಕಂದ್ರೆ ಇದರಲ್ಲಿ ಆಯಿಲಿ ಸ್ಕಿನ್ ಅವ್ರು ಬಿಟ್ಟು ಬೇರೆ ಎಲ್ಲ ಸ್ಕಿನ್ ಅವರು ಇದನ್ನ ಯೂಸ್ ಮಾಡಬಹುದು. ತುಂಬಾ ಜನ ಇದ್ರ ಬಗ್ಗೆ ವಿಡಿಯೋಸ್ ಅನ್ನ ಮಾಡಿದ್ದಾರೆ. ತುಂಬಾ ಟ್ರೆಂಡಿಂಗ್ ಅಲ್ಲಿರೋ ವಿಡಿಯೋ ಇದು. ನನಗಂತೂ ವರ್ಕ್ ಆಗಿದೆ. ಯಾಕಂದ್ರೆ ನಾನು ನಿಮ್ಗೆ ನಾನು ಯೂಸ್ ಮಾಡಿ ಹೇಳ್ತಾ ಇದ್ದೀನಿ. ಯಾಕಂದ್ರೆ ನಾನು ಹೇಳಿದ್ದೆ ಲಾಸ್ಟ್, ನಾನು ಯೂಸ್ ಮಾಡ್ಬಿಟ್ಟು ನಿಮ್ಗೆ ರಿಸಲ್ಟ್ ಹೇಳ್ತೀನಿ ಅಂತ ಹೇಳಿ. ಪಕ್ಕಾ ಇದು ವರ್ಕ್ ಆಗುತ್ತೆ, ನೀವು ಟ್ರೈ ಮಾಡಿ. ಹಾಗೆ ಬೇರೆ ಬೇರೆ ಕ್ರೀಮ್ಗಳಿಗೆ ನೀವು ಜಾಸ್ತಿ ಇಂಪಾರ್ಟೆನ್ಸ್ ಕೊಡೋದಕ್ಕಿಂತ ಈ ತರ ಮನೆಯಲ್ಲಿ ನ್ಯಾಚುರಲ್ ಆಗಿ ಸಿಗುವಂತಹ ವಸ್ತುಗಳಿಂದ ಮಾಡಿಕೊಂಡು ನಿಮ್ಮ ಸೌಂದರ್ಯ ಏನಿದೆ, ಬ್ಯೂಟಿನ ಏನಿದೆ ಅದನ್ನ ಜಾಸ್ತಿ ಮಾಡ್ಕೋಬಹುದು. ಹಾಗೆ ಸ್ಕಿನ್ ಅಲ್ಲಿ ಇರುವಂತಹ ಕೆಲವೊಂದು ಅನ್ಇವನ್ ಸ್ಕಿನ್ ಟೋನ್ ಆ ತರ ಏನಾದ್ರೂ ಪ್ರಾಬ್ಲಮ್ ಇದ್ರೆ ಅದ್ರೂ ಕೂಡ ಕಮ್ಮಿ ಮಾಡ್ಕೋಬಹುದು. 100% ವರ್ಕ್ ಆಗುತ್ತೆ ನಿಜವಾಗ್ಲೂ ಇದು. ಹಾಗೆ ಇದು ನಾನಿವಾಗ ಪ್ರಾಗ್ಯಂಗ್ ಕೂಡ ಅಪ್ಲೈ ಮಾಡ್ತಾ ಇದ್ದೀನಿ. ಅವಳು ಅಂದ್ರೆ ಡೈಲಿ ಅಪ್ಲೈ ಮಾಡಿಸ್ಕೊಳಕ್ ಬಿಡಲ್ಲ, ಒಂದೊಂದ್ಸಲ ಅವಳಿಗೆ ಮೂಡ್ ಇದ್ದಾಗೆ, ಮೂಡ್ ಸ್ವಿಂಗ್ಸ್ ಜಾಸ್ತಿ ಮಕ್ಕಳಿಗೆ.
ಒಂದ್ ದಿವಸ ಹೇಳ್ತಾಳೆ ಅಪ್ಲೈ ಮಾಡಂತ, ಇನ್ನೊಂದ್ ದಿವಸ ಅವಳಿಗೆ ನಿದ್ದೆ ಬರೋ ಟೈಮಲ್ಲಿ ಹಚ್ಚಕ್ ಹೋದ್ರೆ ಬೇಡ ಮಮ್ಮಿ ಅಂತಾಳೆ. ಆದ್ರೂ ನಾನು ಅವಳಿಗೆ ಇದು ಮುಖ ಎಲ್ಲ ಚೆನ್ನಾಗಾಗ್ತದೆ ಮಗನೇ, ಸ್ಕಿನ್ ಚೆನ್ನಾಗಾಗುತ್ತೆ, ನೀನ್ ಬೆಳ್ಳಗಾಗ್ತೀಯ ಹಾಗೆ ಹೇಗೆ ಅಂತ ಹೇಳಿ ಹೇಗೋ ಮಂಗ ಮಾಡಿ ಅಪ್ಲೈ ಮಾಡ್ತೀನಿ. ಆರಾಮಾಗಿ ಅಪ್ಲೈ ಮಾಡ್ಬೋದು. ತುಂಬಾ ಜನ ಕೇಳ್ತಾ ಇದ್ರಿ ಮಕ್ಳಿಗೆ ಹಚ್ಬೋದಾ ಅಂತ ಹೇಳಿ, ಅದಕ್ಕೋಸ್ಕರ ಇವತ್ತೊಂದು ಸಣ್ಣ ವಿಡಿಯೋ ಮಾಡಿದ್ದೀನಿ. ಹಾಗೆ ನೆಕ್ಸ್ಟ್ ಟೈಮ್ ನಾನು ಸ್ವಲ್ಪ ಬೇರೆ ರೀತಿಯಲ್ಲಿ, ಇದು ಖಾಲಿ ಆದ್ಮೇಲೆ ಬೇರೆ ರೀತಿಯಲ್ಲಿ ಮಾಡ್ತೀನಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟೇ. ವಿಡಿಯೋ ಇಷ್ಟ ಆಗಿರ್ಬೋದು ಅನ್ಕೊಂತೀನಿ. ಹಾಗೆ ಯಾರೆಲ್ಲ ಇಲ್ಲಿ ಈ ಆಯಿಲನ್ನು ಮಾಡ್ಕೊಂಡಿಲ್ಲ, ಮನೇಲೇ ನೀವು ಮಾಡ್ಕೊಳ್ಳಿ. ತುಂಬಾ ಜನ ವಿಡಿಯೋಸ್ ಮಾಡ್ತಾ ಇದ್ದಾರೆ, ಇದನ್ನೆಲ್ಲ ಮನೇಲೇ ಮಾಡಿಬಿಟ್ಟು ಸೇಲ್ ಎಲ್ಲ ಮಾಡಕ್ ಶುರು ಮಾಡಿದ್ದಾರೆ. ಇದೇನು ನೀವು ಹೊರಗಡೆ ಎಲ್ಲ ದುಡ್ಡು ಕೊಟ್ಟೆಲ್ಲ ತಗೋಬೇಕಂತ ಇಲ್ಲ, ಆರಾಮಾಗಿ ಮನೆಯಲ್ಲಿ ಮಾಡ್ಕೋಬಹುದು. ಬಟ್ ಒಳ್ಳೆ ಒಂದು ಕೋಕೋನಟ್ ಆಯಿಲ್ ತಗೊಂಡ್ ಬಂದು, ತೆಂಗಿನೆಣ್ಣೆ ತಗೊಬಂದು ಮನೆಯಲ್ಲೇ ಮಾಡ್ಕೊಳ್ಳಿ. ಇದಕ್ಕೆಲ್ಲ ನೀವು ದುಡ್ಡೆಲ್ಲ ಕೊಟ್ಟು ಇನ್ನೊಬ್ರ ಹತ್ರ ಪರ್ಚೇಸ್ ಮಾಡ್ಬೇಕಂತ ಇಲ್ಲ, ನೀವೇ ಆರಾಮಾಗಿ ಎಲ್ಲವನ್ನ ಹಾಕಿ ಮಾಡ್ಕೋಬಹುದು. ಬಟ್ ಬೇಗ ಕ್ಯಾರೆಟ್ ಎಲ್ಲ ಹಾಕ್ಬಿಟ್ಟು ಬೇಗ ಅಂದ್ರೆ ಹೈ ಫ್ಲೇಮಲ್ಲಿಟ್ಟು ಬೇಗ ಇದು ಕ್ಯಾರೆಟ್ ಎಲ್ಲ ಹಸಿ ಹಸಿ ಇರುವಾಗಲೇ ತೆಗೆದು ಮಾಡ್ಕೋಬೇಡಿ. ಯಾಕಂದ್ರೆ ನಿಮ್ಗೆ ತುಂಬಾ ದಿವಸ ಎಣ್ಣೆ ಇಡಕ್ಕಾಗಲ್ಲ. ತುಂಬಾ ಚೆನ್ನಾಗಿ ಲೋ ಫ್ಲೇಮಲ್ಲಿ ಕ್ಯಾರೆಟ್ ಎಲ್ಲ ಫುಲ್ ಫ್ರೈ ಆಗೋ ತನಕ ಚೆನ್ನಾಗಿ ಮಾಡಿದಾಗ ನೀವು ತುಂಬಾ ದಿವಸ ಇಟ್ಕೋಬಹುದು. ಅದೇ ಒಂದು ಫ್ಲೇವರ್ ಚೆನ್ನಾಗಿರುತ್ತೆ. ಹಾಗೆ ನೀವು ಅಪ್ಲೈ ಮಾಡ್ಕೋಬಹುದು. ನೀವು ಅದನ್ನ ಹಸಿ ಹಸಿಯಾಗಿ ಎಲ್ಲ ಮಾಡ್ಕೊಂಡು ಎಲ್ಲ ಆಯಿಲ್ ಎಲ್ಲ ಪ್ರಿಪೇರ್ ಮಾಡ್ಕೊಂಡ್ರೆ ಬೇಗ ಹಾಳಾಗ್ಬಿಡುತ್ತೆ. ಹಾಗೆ ನಿಮ್ಗೂ ವೇಸ್ಟ್, ಅದು ಯೂಸ್ ಮಾಡೋಕ್ಕಾಗಲ್ಲ. ಸ್ಮೆಲ್ ಬಂತಂದ್ರೆ ಮತ್ತೆ ಫೇಸಿಗೆ ಅಪ್ಲೈ ಮಾಡೋಕ್ಕೂ ಆಗಲ್ಲ, ಅದು ನಿಮ್ಗೆ ವೇಸ್ಟ್ ಆಗ್ಬಿಡುತ್ತೆ. ನಾನು ಇದನ್ನ ಪ್ರಾಗ್ಯಂಗ್ ಹಚ್ಬೇಕಾದ್ರೇನೆ ಪ್ರಾಗ್ಯ ಹೇಳ್ತಾಳೆ, ಲಿಪ್ ಹತ್ರ ಎಲ್ಲ ಇಲ್ಲೆಲ್ಲ ಹಚ್ಬೇಡ ಮಮ್ಮಿ, ನಂಗೆ ತಿನ್ಬೇಕು ತಿನ್ಬೇಕು ಅನ್ನಿಸ್ತದೆ ಅಂತ ಹೇಳಿ. ಅಷ್ಟು ಸ್ಮೆಲ್ ಇದೆ ಇದು. ಹಾಗೆ ಆದಷ್ಟು ಗಾಜಿನ ಬಾಟ್ಲಲ್ಲೇ ಯೂಸ್ ಮಾಡಿ, ಒಳ್ಳೇದು. ಓಕೆನಾ? ಇಷ್ಟೇ ಇವತ್ತಿನ ವಿಡಿಯೋ. ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗೋಣ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.